ಹೌದು, ಸಿಎಂ ಅನುಪಸ್ಥಿತಿಯಲ್ಲಿ ನಡೆದಂತ ಈ ಸಮಾವೇಶದಲ್ಲಿ ಶಾಸಕ ಬಾಲಕೃಷ್ಣ ಪರೋಕ್ಷವಾಗಿ ಮುಂದಿನ ಸಿಎಂ ಡಿಕೆ ಅಂತ ಹೇಳಿದ್ದಾರೆ. ಇದೇ ಹೊತ್ತಲ್ಲೇ ದಲಿತ ಸಚಿವರ ದೆಹಲಿ ಪ್ರವಾಸ ಕೂಡ ಸದ್ದು ಮಾಡ್ತಾ ಇದೆ. ಹಾಗಾದ್ರೆ ಕಾಂಗ್ರೆಸ್ ಮನೆಯಲ್ಲಿ ಏನಾಗ್ತಾ ಇದೆ? ಆರ್ ಅಶೋಕ್ ಹೇಳಿದಂತ ಭವಿಷ್ಯ ಏನಾದ್ರೂ ನಿಜ ಆಗ್ತಾ ಇದೆಯಾ? ಇದಕ್ಕೆ ಸಚಿವರುಗಳ ಉತ್ತರ ಏನಿತ್ತು? ಇಲ್ಲಿದೆ ನೋಡಿ ಕಂಪ್ಲೀಟ್ ರಿಪೋರ್ಟ್.
ಕಾಂಗ್ರೆಸ್ ಮನೆಯಲ್ಲಿ ನಿಲ್ಲದ ಪಟ್ಟದ ಆಟ. ಖರ್ಗೆ ವಾರ್ನಿಂಗ್ ಬಳಿಕವೋ ಕುರ್ಚಿ ಕದನ. ಸಚಿವರು ದೆಹಲಿಗೆ ಬದಲಾವಣೆ ಭವಿಷ್ಯ ನುಡಿದ ಅಶೋಕ್. ಆಟ ಪ್ರತಿ ಕ್ಷಣವೂ ಆಟ. ಪಟ್ಟಕ್ಕಾಗಿ, ನಾಡಿನ ದೊರೆಯ ಪೀಠಕ್ಕಾಗಿ ಕಾಂಗ್ರೆಸ್ ಮನೆಯಲ್ಲಿ ಪಟ್ಟದ ಆಟ ಜೋರಾಗಿದೆ. ಕೈ ಕಟ್ಕೊಂಡು ಬಾಯಿ ಮುಚ್ಕೊಂಡಿರ್ಬೇಕು ಅಂತ ಖರ್ಗೆ ವಾರ್ನಿಂಗ್ ಕೊಟ್ಟ ಬಳಿಕವೂ ಕಾಂಗ್ರೆಸ್ ಮನೆ ಕುರ್ಚಿ ಕಿಚ್ಚು ತೆರೆಮರೆಯಲ್ಲೇ ಕುದಿಯುತ್ತಲೇ ಇದೆ. ಒಂದ್ ಕಡೆ ಎಸ್ಸಿ ಎಸ್ಟಿ ಸಚಿವರು ದೆಹಲಿಗೆ ಏರ್ ಟಿಕೆಟ್ ಬುಕ್ ಮಾಡ್ತಾ ಇದ್ದಂತೆ ಈತ ಚನ್ನಪಟ್ಟಣದ ಕೃತಜ್ಞತಾ ಸಮಾವೇಶದಲ್ಲಿ ಪರೋಕ್ಷವಾಗಿ ಮುಂದಿನ ಸಿಎಂ ಕೂಗು ಪ್ರತಿಧ್ವನಿಸಿದೆ. ಆದರೆ ಈ ಬಾರಿ ಟೀಕೆ ಪರ ಬ್ಯಾಟ್ ಬೀಸಿದ್ದು ಯಾರೋ ಕಾರ್ಯಕರ್ತರಲ್ಲ, ಮಾಗಡಿ ಕಾಂಗ್ರೆಸ್ ಶಾಸಕ HC Balakrishna.
ಈ ರಾಜ್ಯದ ಉಪಮುಖ್ಯಮಂತ್ರಿಗಳು, ಮುಂದೆ ಈ ರಾಜ್ಯದ ಚುಕ್ಕಾಣಿಯನ್ನ ಹಿಡಿಯಲಿಕ್ಕೆ ತಯಾರಾಗಿರ್ತಕ್ಕಂಥ ಉಪಮುಖ್ಯಮಂತ್ರಿಗಳು, ಮುಂದೆ ಈ ರಾಜ್ಯದ ಚುಕ್ಕಾಣಿಯನ್ನ ಹಿಡಿಯಲಿಕ್ಕೆ ತಯಾರಾಗಿರ್ತಕ್ಕಂಥ ಮುಂದೆ ಈ ರಾಜ್ಯದ ಚುಕ್ಕಾಣಿಯನ್ನ ಹಿಡಿಯಲಿಕ್ಕೆ ತಯಾರಾಗಿರ್ತಕ್ಕಂಥ ನಿಮ್ಮೆಲ್ಲರ ಆಶೀರ್ವಾದವನ್ನ ಪಡ್ಕೊಂಡಿರ್ತಕ್ಕಂಥ ಸನ್ಮಾನ್ಯ DK Shivakumar ಅವರು.
ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಮುಂದೆ ಈ ರಾಜ್ಯದ ಚುಕ್ಕಾಣಿ ಹಿಡಿಯಲು ತಯಾರಾಗಿರುವಂತಹ DK Shivakumar ಅಂತ ಹೇಳೋ ಮೂಲಕ HC Balakrishna ಪರೋಕ್ಷವಾಗಿ ಮುಂದಿನ ಸಿಎಂ ಡಿಕೆ ಅಂತ ಮಾತನಾಡಿದ್ದಾರೆ. ಪ್ರತಿದಿನವೂ ಕುರ್ಚಿ ಕಾಳಗದ ಬಗ್ಗೆ ಒಂದಲ್ಲ ಒಂದು ಬೆಳವಣಿಗೆಗಳು ಕಾಂಗ್ರೆಸ್ ಮನೆಯಲ್ಲಿ ನಡೆಯುತ್ತಿದ್ದವು. ಈ ಮಧ್ಯೆ ಎಸ್ಸಿ ಎಸ್ಟಿ ಸಚಿವರು ದೆಹಲಿಗೆ ಹಾರಲು ಸಜ್ಜಾಗಿದ್ದಾರೆ. ಪಟ್ಟದ ಆಟದ ಹೊತ್ತಲ್ಲೇ ದೆಹಲಿಯತ್ತ ಎಸ್ಸಿ ಎಸ್ಟಿ ಸಚಿವರು. ಮೀಟಿಂಗ್ಗೆ ಬ್ರೇಕ್ ಬಿದ್ರು ದಲಿತ ಸಚಿವರಿಂದ ಶಕ್ತಿ ಪ್ರದರ್ಶನ. ಎಸ್ ತೆರೆ ಮರೆಯಲ್ಲಿ ದಲಿತ ಸಚಿವರು ತಂತ್ರಗಾರಿಕೆ ಮಾಡ್ತಿದ್ದಾರೆ. ಮೊನ್ನೆ ಮೊನ್ನೆಯಷ್ಟೇ ವಿಧಾನಸೌಧದಲ್ಲಿ ವಾಲ್ಮೀಕಿ ಸಮುದಾಯದ ಸ್ವಾಮೀಜಿ ಆಗಮಿಸಿದ್ದ ವೇಳೆ ನಾಲ್ವರು ಸಚಿವರು ಒಟ್ಟಾಗಿ ಕಾಣಿಸಿಕೊಂಡಿದ್ದು ಕುತೂಹಲಕ್ಕೆ ಕಾರಣವಾಗಿತ್ತು. ಇದಾದ ಬಳಿಕ ದೆಹಲಿಗೆ ಹಾರಲು ಸಚಿವರು ಸಜ್ಜಾಗಿದ್ದಾರೆ. ಕರ್ನಾಟಕ ಭವನ ಉದ್ಘಾಟನೆ ನೆಪದಲ್ಲಿ ಇದೇ ವಾರ ದೆಹಲಿ ಫ್ಲೈಟ್ ಹತ್ತಲಿದ್ದಾರೆ. ಇದೇ ವೇಳೆ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಲಿರೋ ನಾಯಕರು ನಾಯಕತ್ವ ಬದಲಾವಣೆ, ರಾಜಕೀಯ ಸ್ಥಿತಿಗತಿ, Power Sharing ಕುರಿತು ಶಾಸಕರಿಗೆ ಇರೋ ಅಸಮಾಧಾನದ ಬಗ್ಗೆಯೂ ಚರ್ಚಿಸೋ ಸಾಧ್ಯತೆ ಇದೆ. ಇದರ ಬೆನ್ನಲ್ಲೇ ಪರಮೇಶ್ವರ್ ಕೂಡ ದೆಹಲಿಗೆ ಹಾರಲು ಸಿದ್ಧತೆ ನಡೆಸಿದ್ದಾರೆ. ಆದರೆ ಇಲಾಖೆ ಕೆಲಸದ ಮೇಲೆ ಹೋಗ್ತಿರೋದಾಗಿ ಪರಮೇಶ್ವರ್ ಹೇಳಿದ್ದಾರೆ.
ನಾನು ಒಂದು ಒತ್ತಾಯ ನನ್ನ ಹೈಕಮಾಂಡ್ಗೆ ನೆಕ್ಸ್ಟ್ ವೀಕಲ್ಲಿ ಹೋಗ್ತೀನಿ. ಐದು ಆರನೇ ತಾರೀಕು, ಇಲ್ಲ ಅಂದ್ರೆ ಏಳು ಎಂಟು, ಒಟ್ಟಲ್ಲಿ ಹತ್ತನೇ ತಾರೀಕು ಒಳಗಡೆ ಹೋಗ್ತೀನಿ.
ಗೊತ್ತಿಲ್ಲ ನನಗೆ, ನಾನು ಹೋಗಬೇಕು ಅಂತ ಇದ್ದೇನೆ. ನಮ್ದು ಒಂದಿಷ್ಟು ಇಲಾಖೆ ಕೆಲಸಗಳಿದ್ದಾವೆ, ಅದು ಯಾವಾಗ ಅಂತ ನಿಗದಿ ಮಾಡ್ಕೊಂಡಿಲ್ಲ. ಇಲ್ಲ, ರಾಜಕೀಯಕ್ಕೋಸ್ಕರ ನಾನು ಹೋಗ್ತಿ ಹೋಗೋದಿಲ್ಲ. ರಾಜಕೀಯ ಅಲ್ಲಿಗೆ ಹೋಗುವಂತ ಅವಶ್ಯಕತೆನೂ ಇಲ್ಲ.
ಯಾರು ಅಂದಿಲ್ಲ, ರಾಜಣ್ಣವ್ರು ಹೇಳಿಲ್ಲ, ರಾಜಣ್ಣವ್ರು ಹೇಳಿಲ್ಲ, ಯಾರು ಯಾರು ಮಾತಾಡಿಲ್ಲ, ವಿಷಯ ಪ್ರಶ್ನೆ ಬಂದಿಲ್ಲ. ಅದು ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾ ಇದ್ರಲ್ಲ, ಎಲ್ಲರೂ ಹೇಳಿದ್ರೆ ಓ ಮಾತಾಡ್ತಾರೆ ಅಂತೇಳಿ. ಯಾರು ಹೈಕಮಾಂಡ್ ಭೇಟಿ ಆಗ್ತದೆ ಪ್ರಶ್ನೆ ಬಂದಿಲ್ಲ.
ಕಾಂಗ್ರೆಸ್ ಮನೆಯಲ್ಲಿ ಕಂಪನ ಎಬ್ಬಿಸಿದ ಅಶೋಕ್ ಬದಲಾವಣೆ ಭವಿಷ್ಯ, ನಿಮ್ಮ ಪಕ್ಷದ ಭವಿಷ್ಯ ನೋಡಿಕೊಳ್ಳಿ ಅಂತ ಸಚಿವರ ತಿರುಗೇಟು. ಸಚಿವರೇನೋ ದೆಹಲಿ ಪ್ರವಾಸದ ಸೀಕ್ರೆಟ್ ಬಿಟ್ಟು ಕೊಡ್ತಿಲ್ಲ, ಆದ್ರೆ ಈ ಬೆಳವಣಿಗೆಗಳನ್ನೇ ಮುಂದಿಟ್ಟುಕೊಂಡು ಬಾಂಬ್ ಬಿಟ್ಟಿರೋ ವಿಪಕ್ಷ ನಾಯಕ ಆರ್ ಅಶೋಕ್ ನವೆಂಬರ್ಗೆ ಸಿಎಂ ಬದಲಾವಣೆಯಾಗುತ್ತೆ ಎಂದಿದ್ದಾರೆ. ಇದು ಕಾಂಗ್ರೆಸ್ ಮನೆಯಲ್ಲಿ ಕಂಪನ ಎಬ್ಬಿಸಿದೆ. ಇದಕ್ಕೆ ಗರಂ ಆಗಿರೋ ಸಚಿವರು ನಿಮ್ಮ ಭವಿಷ್ಯ ನೋಡಿಕೊಳ್ಳಿ ಎಂದಿದ್ದಾರೆ.
ಅವತ್ತು ವಿಜಿಲ್ ಬರ್ತೈತೆ. ಮ್ಯೂಸಿಕಲ್ ಚೇರಲ್ಲಿ ವಿಜಿಲ್ ಹಾಕಿದಾಗ ಟಕ್ ಅಂತ ಕೂತ್ಕೊಂಡ್ಬಿಡ್ಬೇಕು. ನವೆಂಬರ್ ಮೋಸ್ಟ್ಲಿ ಹದಿನೈದು ಅಥವಾ ಹದಿನಾರು ಇರಬೇಕು. ಅವತ್ತು ಮ್ಯೂಸಿಕಲ್ ಚೇರ್ನ ಶೀಟಿ ಹೊಡೆಯುತ್ತೆ.
ಸಿದ್ದರಾಮಯ್ಯ ಬದಲಾಗ್ತಾರ ಸರ್ ಸಿ ಎಂ?
ಮಾಡೇ ಆಗೇ ಬೇಕಲ್ಲ. ಒತ್ತು ಕಿತ್ಕೊಂತಾರೆ, ಇಲ್ಲ ಅಂದರೆ ಬದಲಾಗಿಲ್ಲ ಅಂದರೆ DK Shivakumar ಒತ್ತು ಕಿತ್ಕೊಂಡ್ಬಿಡ್ತೀನಿ ಅಂತ ಹೇಳಿದಾರಲ್ಲ. ಹದಿನೈದು ಅಥವಾ ಹದಿನಾರು ಅವತ್ತೇ ನಾನು ಅಮಾಸೆ ಪೌರ್ಣಮಿ ಇದ್ದರೆ ತಗೊಳಲ್ಲ, ಇಲ್ಲ ಅಂದರೆ ಹದಿನೈದು ಹದಿನಾರು ಫಿಕ್ಸ್ ಡೇಟ್, ಗ್ಯಾರಂಟಿ ಟ್ರಾನ್ಸ್ಫರ್.
ಅದೇ ಆರ್ ಅಶೋಕ್ ಹೇಳಿದ್ರೆ ನಾವು ಕೈ ಮಾಡ್ತಾರೆ. ಆರ್ ಅಶೋಕ್ ಏನಾದರೂ ಕಾಮನ್ ಸೆನ್ಸ್ ಇದೆ, ಮಾತಾಡ್ತಾರೆ, ದಿನ ಒಂದು ಮಾತಾಡ್ತಾರೆ. ಅವ್ರು ಮಾತಾಡೋದಕ್ಕೆ ಯಾವ್ದನ್ನ ಅರ್ಥ ಐತೆ. ಅವ್ರ ಪಾರ್ಟಿಯಲ್ಲಿ ಏನು ನಾವು ಮಾತಾಡಬಾರ್ದು ಆ ರೀತಿಯಾಗಿ. ಅವ್ರ ಪಾರ್ಟಿಯಲ್ಲಿ ಏನು ನಡೀತಾ ಇದ್ದಾರೆ ಅಶೋಕ್ನ ಹೋಗಿ ಸರಿ ಮಾಡಂತ ಹೇಳ್ತಾರೆ ಮೊದಲು ಹೋಗಿ. ನಮ್ಮ ಪಾರ್ಟಿ ಬಗ್ಗೆ ನಮ್ಮ ಡೇಟ್ಸ್ ಏನು ಕೊಡ್ತಾರೆ, ನಾಚಿಕೆ ಇರಬೇಕು ಅವ್ರಿಗೆ.
ಅವ್ರು ಯಾವಾಗ ಜ್ಯೋತಿಷ್ಯ ಕಲ್ತ್ಕೊಂಡಿದ್ರೋ ಗೊತ್ತಿಲ್ಲ ನನಗೆ. ಆದರೆ ಅಂಥ ಯಾವುದೇ ಬೆಳವಣಿಗೆ ಇಲ್ಲ. ಮುಖ್ಯಮಂತ್ರಿಗಳು ಐದು ವರ್ಷ ಕೂಡ ಅವರೇ ಇರ್ತಾರೆ ಅಂತ ಹೇಳಿ ನಾವೆಲ್ಲ ಅಂದ್ಕೊಂಡಿದ್ದೇವೆ.
ಫಸ್ಟು ನಿಮ್ಮ ಪಕ್ಷದಲ್ಲಿ ಏನು ನಡೀತಾ ಇದೆ ಅಂತ ತಿಳ್ಕೊಳ್ಳಿ, ಅದ್ರ ಬಗ್ಗೆ ಭವಿಷ್ಯವನ್ನ ನೀವು ತೀರ್ಮಾನ ಮಾಡಿ. ಅದಾದ್ಮೇಲೆ ನಮ್ಮ ಪಕ್ಷದ ಬಗ್ಗೆ ಬನ್ನಿ. ನಮ್ಮ ಪಕ್ಷದಲ್ಲಿ ಯಾವುದೇ ರೀತಿಯಾದಂಥ ಗೊಂದಲ ಇಲ್ಲ ಅಥವಾ ಯಾವುದೇ ರೀತಿಯಾದಂಥ ಬದಲಾವಣೆ ಪ್ರಶ್ನೆನೂ ಇಲ್ಲ.
ಈ ಬೆಳವಣಿಗೆ ಮಧ್ಯೆ ಕುರ್ಚಿ ಕದನಕ್ಕೆ ಸ್ವಾಮೀಜಿಗಳು ಎಂಟ್ರಿ ಕೊಟ್ಟಿದ್ದಾರೆ. ಎಚ್ ಕೆ ಪಾಟೀಲ್ಗೆ ಸಿಎಂ ಆಗೋ ಯೋಗ ಕೂಡಿ ಬರಲಿ ಅಂತ ಬೋವಿ ಗುರುಪೀಠದ ಇಮ್ಮಡಿ ಸಿದ್ದರಾಮೇಶ್ವರ ಶ್ರೀ ಹಾರೈಸಿದ್ದಾರೆ.
ನಮ್ಮ ಜೊತೆಗೆ ಇಷ್ಟೊತ್ತಿಗೆ ಎರಡು ಮೂರು ಬಾರಿ ಮುಖ್ಯಮಂತ್ರಿಗಳಾಗಿ ಸಾಹೇಬ್ ಇರ್ತಾ ಇದ್ದಾರೆ. ಯೋಗ ತಡವಾಗಿ ಬರಬಹುದೇನಂತಹ ಅಪೇಕ್ಷೆಯನ್ನ ಎಚ್ ಕೆ ಪಾಟೀಲ್ ಅವರಲ್ಲಿ ಜೊತೆಲಿ ಇಟ್ಕೊಂಡು ತಿಳಿಸ್ತಾ ಎಚ್ ಕೆ ಪಾಟೀಲ್ ಅವರಲ್ಲಿ.
ಯಾವುದೇ ಕಾರಣಕ್ಕೂ ರಾಜೀನಾಮೆ ವಾಪಸ್ ಪಡೆಯಲ್ಲ.
ಗ್ಯಾರಂಟಿಯಿಂದ ಅನುದಾನ ಸಿಗ್ತಿಲ್ಲ ಅಂತ ಬಿಆರ್ ಪಾಟೀಲ್ ಬೇಸರ. ಪಟ್ಟದ ಆಟ ನಡೀತಿರೋ ಹೊತ್ತಲ್ಲೇ ಸಿಎಂ ಸಲಹೆಗಾರ ಹುದ್ದೆಗೆ ಬಿಆರ್ ಪಾಟೀಲ್ ರಾಜೀನಾಮೆ ನೀಡಿರೋದು ಸಂಚಲನ ಸೃಷ್ಟಿಸಿದೆ. ಈ ಬಗ್ಗೆ ಪ್ರತಿಕ್ರಿಯಿಸಿರೋ ಆಳಂದ ಶಾಸಕ ಬಿಆರ್ ಪಾಟೀಲ್, ನಾನೇನೋ ಹುಚ್ಚನಂತೆ ರಾಜೀನಾಮೆ ಕೊಟ್ಟಿಲ್ಲ, ಯಾವುದೇ ಕಾರಣಕ್ಕೂ ರಾಜೀನಾಮೆ ವಾಪಸ್ ಪಡೆಯಲ್ಲ ಎಂದಿದ್ದಾರೆ. ಗ್ಯಾರಂಟಿಯಿಂದ ಶಾಸಕರಿಗೆ ಅನುದಾನ ಸಿಗ್ತಿಲ್ಲ ಅಂತ ಅಸಮಾಧಾನ ಹೊರಹಾಕಿದ್ದಾರೆ.
ಸಿ ಎಮ್ ನನ್ನ ಆತ್ಮೀಯ ಗೆಳೆಯರು ಹೇಳಿದ್ದಾರೆ, ಕರೆದ್ರೆ ಹೋಗ್ತೀನಿ, ರಾಜೀನಾಮೆ ಮಾತ್ರ ವಾಪಸ್ ತಗೊಳ್ಳಲ್ಲ.
ಅವ್ರ ಮನವೊಲಿಸ್ತಾರೆ.
ಏನು ಮನವೊಲಿಸಲಿಕ್ಕೆ ಇಲ್ಲೇನು ಹಿಂದೂಸ್ತಾನ ಪಾಕಿಸ್ತಾನ ಜಗಳ ಅದ. ಈಗ ನಾನು ನನ್ನ ಕ್ಷೇತ್ರಕ್ಕೂ ಏನೂ ಮಾಡೋಕ್ಕಾಗ್ತಾಯಿಲ್ಲ ಅಥವಾ ಬೇರೆ ವಿಷಯಕ್ಕೂ ನಾನು ಏನೂ ಮಾಡೋಕ್ಕಾಗ್ತಾಯಿಲ್ಲ, ಇದ್ದು ಉಪಯೋಗ ಇಲ್ಲ ಅಂತ ಹೇಳಿ ಬಿಟ್ಬಿಟ್ಟೆ. ಅನುದಾನ ನಮ್ಗೆ ಎಷ್ಟು ಸಿಗಬೇಕಾಗಿ ಸಿಗ್ತಾ ಇದೆ, ಅದು ಒತ್ತಿ ಗ್ಯಾರಂಟಿಗಳು ಕಾರಣಕ್ಕಾಗಿ ನಮಗೆ ಎಷ್ಟು ಸಿಗ ಅನೇಕ ಜನ ಬಹುತೇಕ ಎಲ್ಲ ಮೇಲ್ಗಳಿಗೆ ಸಿಗ್ತಾಯಿಲ್ಲ. ಆ ಸಮಸ್ಯೆ ನನಗೊಬ್ಬನಿಗೆಲ್ಲ.
ಸಿಎಂ ಸಲಹೆಗಾರ ಹುದ್ದೆಗೆ ರಾಜೀನಾಮೆ ಕೊಟ್ಟಿರೋ ಶಾಸಕ ಬಿಆರ್ ಪಾಟೀಲ್ ನಡೆ ಇನ್ನೂ ಕುತೂಹಲಕ್ಕೆ ಕಾರಣವಾಗಿದೆ. ಸಚಿವರ ದೆಹಲಿ ಪ್ರವಾಸ, ಆಗಾಗ್ಗೆ ಕೇಳಿ ಬರ್ತಾ ಇರೋ ಮುಂದಿನ ಸಿಎಂ ಕೂಗು ಅಶೋಕ್ ಭವಿಷ್ಯ ರಾಜ್ಯ ರಾಜಕೀಯದಲ್ಲಿ ಅತಿದೊಡ್ಡ ಬದಲಾವಣೆ ಬಿರುಗಾಳಿ ಬೀಸ್ತಿರೋ ಮುನ್ಸೂಚನೆ ನೀಡ್ತಿದೆ. Bureau report, T V nine.